ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Harini's Kitchen. ನಾವು ಇವತ್ತೊಂದು ಹೆಲ್ದಿ ಲಂಚ್ ಅಥವಾ ಡಿನ್ನರ್ಗೆ ಮಾಡ್ಕೋಬೋದಾದಂಥ ಒಂದು ಊಟನ ರೆಡಿ ಮಾಡ್ಕೊಳ್ಳೋಣ. ಅದೇನೆಂದರೆ ಹಾಲ್ಪಜ್ಜಿ ಸಾರು ಮತ್ತು ragi mudde ಅನ್ನ ಮಾಡೋಣ. ಬರೀ 20 ನಿಮಿಷದಲ್ಲಿ ಈ ಮೂರನ್ನು ಕೂಡ ಮಾಡಿ ಮುಗಿಸ್ಬೋದು. ಈ ಸಾರನ್ನು ಬೇರೆ ಕಡೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮಂಡ್ಯದಲ್ಲಿ, ಅದರಲ್ಲೂ ನಾಗಮಂಗಲ ತಾಲೂಕಿನ ಹಳ್ಳಿ ಹಳ್ಳಿನಲ್ಲೂ ಕೂಡ ವಾರಕ್ಕೊಮ್ಮೆ ಆದರೂ ಈ ಸಾರನ್ನು ಮಾಡ್ತಾರೆ. ಈ ಸಾರು ಹೇಗಿರುತ್ತೆ ಅಂದರೆ ರಸಂ ಥರ ಕುಡಿತಾ ಇರ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇದು ಪಕ್ಕಾ ವಿಲೇಜ್ ಸ್ಟೈಲ್ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ ಸ್ನೇಹಿತರೆ. ಊರುಗಳಲ್ಲಾದರೆ ಹಾಲನ್ನ ಆವಾಗ ಕರೆದು ಆವಾಗಲೇ ಮಾಡೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಈ ಹಾಲ್ಪಜ್ಜಿ ಸಾಂಬಾರು ಮತ್ತು ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಫಸ್ಟು ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ 8 ಒಣಮೆಣ್ಸಿನ್ಕಾಯಿ ಮತ್ತು 10 ಎಲೆ ಕರಿಬೇವನ್ನ ಹಾಕ್ಬಿಟ್ಟು ಇದನ್ನು 1 ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. 1 ನಿಮಿಷ ಆದ ತಕ್ಷಣ ಸ್ಟವ್ನ ಆಫ್ ಮಾಡಿಕೊಂಡು ಇದೇ ಥರ ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂತಂದರೆ ಹಾಗೆ ಬಿಟ್ಟರೂ ಮೆಣಸಿನ್ಕಾಯಿ ಸೀದೋಗ್ಬಿಡುತ್ತೆ. ಈ ಸಾಂಬಾರನ್ನು ನಮ್ಮ ಅಜ್ಜಿ ಮಾಡಬೇಕಾದ್ರೆ ಸೌದೆ ಒಲೆ ಇರ್ತಿತ್ತು. ಆವಾಗ ಮೆಣಸಿನ್ಕಾಯಿನ ಸೌದೆ ಒಲೆಯಲ್ಲಿ ಸುಟ್ಟಿ ಮಾಡ್ಕೊತಾಯಿದ್ರು. ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ರುಬ್ಬೋದಕ್ಕೆ ಆಗ್ತಾಯಿರಲಿಲ್ಲ. ಇದು ನಾನು ಒಂದು ಅಡಿಷನ್ ಮಾಡ್ಕೊಂಡಿರೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ಈ ಸಾರನ್ನ ನಮ್ಮ ಅಜ್ಜಿ ಹೇಗೆ ಮಾಡ್ತಿದ್ರು ಸೇಮ್ ಆ್ಯಸ್ it is ಒಂದು ಸಾರಿ ಈ ಸಾರನ್ನ ರೆಸಿಪಿನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೌದೆ ಒಲೆನಲ್ಲಂತೂ ಸಾಂಬಾರನ್ನ ಮಾಡಲಿಕ್ಕಾಗಲ್ಲ, ಬಟ್ ಗ್ಯಾಸ್ ಸ್ಟವ್ನಲ್ಲಿನೇ ಮೆಣಸಿನ್ಕಾಯಿನ ಸುಟ್ಕೊಂಡು ಮಾಡ್ಬೋದಲ್ಲ. ಸೊ ಆ ಥರ ಟ್ರೈ ಮಾಡಿ ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಮೆಣಸಿನ್ಕಾಯಿ ನೀಟಾಗಿ ಇವಾಗ ತಣ್ಣಗಾಗಿದೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಅರ್ಧ ಸ್ಪೂನು ಹುರಿಗಡಲೆ, ಅರ್ಧ ಸ್ಪೂನು ಕಾಳುಮೆಣಸು, 6ರಿಂದ 8 ಎಸಳು ಬೆಳ್ಳುಳ್ಳಿ, 2 ಸ್ಪೂನು ಕೊತ್ತಂಬರಿ ಸೊಪ್ಪು, 2 ಸ್ಪೂನಷ್ಟು ತುರಿದಿರೋ ತೆಂಗಿನಕಾಯಿ ಮತ್ತು ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಂಡು ಇದನ್ನು ಸಣ್ಣಗೆ ರುಬ್ಕೋತಾ ಇದ್ದೀನಿ. ಇವಾಗ ಒಂದು ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಫ್ಲೇಮ್ನ ಲೋನಲ್ಲಿ ಇಟ್ಕೊಬೇಕು. ಅದಕ್ಕೆ ಇವಾಗ 1 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ 1/4 ಸ್ಪೂನ್ ಸಾಸಿವೆ, 10 ಎಲೆ ಕರಿಬೇವು, 4 ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಲೋ ಫ್ಲೇಮ್ನಲ್ಲಿ 1 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿದು ಫ್ಲೇವರೆಲ್ಲ ಎಣ್ಣೆ ಇಳ್ಕೋಬೇಕು, ಅದಕ್ಕೋಸ್ಕರ 1 ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿ ಕಲರ್ ಲೈಟಾಗಿ ಚೇಂಜ್ ಆದಾಗ ಇದಕ್ಕೆ ನಾವು ರುಬ್ಕೊಂಡಿರೋ ಮಸಾಲೆ ಇದೆಯಲ್ಲ ಅದನ್ನು ಹಾಕ್ಬಿಟ್ಟು ಸಾಂಬಾರು ಕನ್ಸಿಸ್ಟೆನ್ಸಿಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಸಾಂಬಾರು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 3 ನಿಮಿಷ ಕುಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಸಾಂಬಾರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಒಂದು 3/4 ಸ್ಪೂನಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀಟಾಗೆಲ್ಲ ಸಾಂಬಾರು ಮಿಕ್ಸ್ ಆದಮೇಲೆ ಇದಕ್ಕೆ ಕಾಯ್ದು ತಣ್ಣಗಾಗಿರೋ ಒಂದು 100 ml ಅಷ್ಟು ಹಾಲನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಒಂದು ಕುದಿ ಬರಬೇಕು. ಹಾಲನ್ನ ಹಾಕಿರೋದ್ರಿಂದ ಇದು ಮೀಡಿಯಮ್ ಫ್ಲೇಮ್ ಆಗಲಿ ಹೈ ಫ್ಲೇಮ್ ಆಗಲಿ ಒಂದೊಂದ್ಸರಿ ಉಕ್ಬಿಡುತ್ತೆ. ಉಕ್ಕಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ ಅಂತಾರೆ ಹಾಲ್ಪಜ್ಜಿದು. ಸೊ ಮುಂದೆ ನಿಂತ್ಕೊಂಡು ನೋಡ್ಕೊತಾ ಇರಬೇಕು. ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನೀಟಾಗಿ ಈ ಥರ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದು 30 ಸೆಕೆಂಡು ಬೇಯಿಸ್ಕೊಂಡ್ರೆ ಸಾಕು. ಹಾಲ್ಪಜ್ಜಿ ಸಾರು ರೆಡಿಯಾಗಿದೆ. ಇವಾಗ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ನೋಡೋಣ.
ಇವಾಗ ಒಂದು ಪಾತ್ರೆನ ಬಿಸಿಗಿಟ್ಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಕುದಿಬೇಕು, ಅಲ್ಲಿವರೆಗೂ ಹೈ ಫ್ಲೇಮ್ನಲ್ಲಿ ಇಡ್ತಾ ಇದ್ದೀನಿ. ಮುದ್ದೆ ಮಾಡಬೇಕಾದ್ರೆ ಕೆಲವ್ರಿಗೆ ಗಂಟು ಬಂದುಬಿಡುತ್ತೆ. ಆ ಥರ ಗಂಟು ಬರದೇ ಇರೋದಕ್ಕೆ ಒಂದು ಟಿಪ್ಸ್ ಇದೆ. ಅದೇನೆಂದರೆ ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಬೇಕು. ಇವೆರಡು ಟಿಪ್ಸ್ನ ಉಪಯೋಗ ಮಾಡೋದ್ರಿಂದ ಫಸ್ಟ್ ಟೈಮ್ ಮುದ್ದೆ ಮಾಡ್ತಿರ್ತಾರಲ್ಲ ಅಂಥವ್ರು ಕೂಡ ನೀಟಾಗಿ ಮುದ್ದೆ ಮಾಡ್ಕೊಬೋದು, ಒಂದು ಗಂಟು ಕೂಡ ಬರಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಏನಕ್ಕೆ ಹಾಕೋತಾರೆ ಅಂತ ಗೊತ್ತಿಲ್ಲ, ನಮ್ಮ ಅಜ್ಜಿ ಹಾಕ್ತಾಯಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಮುದ್ದೆ ಮಾಡಬೇಕಾದ್ರೆಲ್ಲ ನಾನು ಒಂದು ಸ್ಪೂನು ರಾಗಿ ಫ್ಲೋರ್ ಹಾಕ್ಕೊತೀನಿ. ಈ ಥರ ನೀರು ಮಳ್ಳೋದಕ್ಕೆ ಸ್ಟಾರ್ಟ್ ಆದಾಗ ಫ್ಲೇಮ್ನ ಮೀಡಿಯಮ್ನಲ್ಲಿ ಇಟ್ಬಿಟ್ಟು ಮತ್ತೆ ಒಂದು ನಿಮಿಷ ನೀರನ್ನ ಕುದಿಸ್ಕೊತಾ ಇದ್ದೀನಿ. ಒಂದು ನಿಮಿಷ ಆಗಿದೆ. ಇವಾಗ ಇದಕ್ಕೆ ನಾವು ನೀರು ಎಷ್ಟು ತೊಗೊಂಡಿದ್ವೋ ಅಷ್ಟೇ ಹಸಿಟ್ಟನ್ನ ತೊಗೊಂಡು ಕುದಿಯೋ ನೀರಿಗೆ ನಿಧಾನವಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಿಟ್ಟಿನ ಕೋಲಲ್ಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟಿನ ಕೋಲು ಅಂತ ಅಂದರೆ ರೆಗ್ಯುಲರಾಗಿ ಮುದ್ದೆ ಮಾಡ್ತಾರಲ್ಲ ಹಳ್ಳಿ ಸೈಡಲ್ಲಿ, ಅಂಥವ್ರ ಮನೇಲೆಲ್ಲ ಹಿಟ್ಟಿನ ಕೋಲು ಅಂತ ಹೇಳ್ಬಿಟ್ಟು ಒಂದು ಸ್ಟಿಕ್ನ ಇಟ್ಟಿರ್ತಾರೆ. ಹಿಟ್ಟಿನ ಕೋಲು ಇಲ್ಲ ಅಂತ ಅಂದರೆ ದೊಡ್ಡದು ಅನ್ನದ ಚಮಚ ಬರುತ್ತಲ್ಲ ಅದು, ಅಥವಾ ರೊಟ್ಟಿ ಅಥವಾ ಅಲೆ ಇರುತ್ತಲ್ಲ ಅದರಲ್ಲಿ ಉಲ್ಟಾ ಇದು ಮಾಡಿಕೊಂಡು ಈ ಥರ ತಿರ್ಸ್ಕೋಬೋದು. ಇವಾಗ ಇದನ್ನು ಒಂದು ಅರ್ಧದಷ್ಟು ತಿರ್ಸ್ಕೊಂಡಾಗಿದೆ. ಇದಕ್ಕೆ ಒಂದು 50 ml ಅಷ್ಟು ನೀರನ್ನ ಹಿಟ್ಟ ಮೇಲೆ ಎಲ್ಲ ಕಡೆ ಹಾಕ್ಕೊಂಡು ಒಂದು ಪ್ಲೇಟ್ನ ಕವರ್ ಮಾಡಿ ಒಂದು 3ರಿಂದ 5 ನಿಮಿಷ ಲೋ ಫ್ಲೇಮ್ನಲ್ಲಿ ಇದನ್ನು ಹಬೆನಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದನ್ನು ಮಿನಿಮಮ್ 3 ನಿಮಿಷ ಬೇಯಿಸ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಹಿಟ್ಟು ನೀಟಾಗಿ ಬರಲ್ಲ, ಅಂಟಂಟು ಥರ ಆಗ್ಬಿಡುತ್ತೆ. ಇವಾಗ ಹಿಟ್ಟಿನ ಪಾತ್ರೆನ ನೆಲದ ಮೇಲೆ ಇಟ್ಕೊಂಡು ತಿರ್ಸ್ಕೊತಾ ಇದ್ದೀನಿ. ಕಾರ್ನರ್ ಥರ ಇರಬೇಕು ಅಂಥ ಜಾಗದಲ್ಲಿ ಪಾತ್ರೆನ ಇಟ್ಕೊಂಡು ಕಾಲಿನಲ್ಲಿ ಗ್ರಿಪ್ ಇಟ್ಕೊಂಡು ನೀಟಾಗಿ ಹೊಂದ್ಕೊಳ್ಳೋವರೆಗೂ ತಿರ್ಸ್ಕೊಂಡಿದ್ದೀನಿ. ಇವಾಗ ಪ್ಲೇಟ್ಗೆ ನೀರು ಅಪ್ಲೈ ಮಾಡ್ಕೊತಾ ಇದ್ದೀನಿ, ಮುದ್ದೆ ಅಂಟದೇ ಇರಲಿ ಅಂದ್ಬಿಟ್ಟು. ಇವಾಗ ಹಿಟ್ಟನ್ನ ಸ್ವಲ್ಪ ತಗೊಂಡು ಅದನ್ನು ಹೊಂದ್ಸ್ಕೊಂಡು ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಬೇಯಿಸೋದ್ರಿಂದ ಮುದ್ದೆ ಎಲ್ಲೂ ಅಂಟುತ್ತನೂ ಇಲ್ಲ, ಹಾಗೂ ಒಂದು ಗಂಟು ಕೂಡ ಇಲ್ಲ. ನಾವು ಅವೆರಡು ಟಿಪ್ಸ್ನ ಉಪಯೋಗ ಮಾಡಿರೋದ್ರಿಂದ ತುಂಬಾ ಆರೋಗ್ಯಕರವಾದ ರಾಗಿ ಮುದ್ದೆ ರೆಡಿಯಾಗಿದೆ. ಆರೋಗ್ಯಕರವಾದ Halpajji Saru ಮತ್ತು ರಾಗಿ ಮುದ್ದೆನ ನಾನು ಅವಲಕ್ಕಿ ಕಟ್ಲೆಟ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡಿದ್ದೆ, ಅದರದ್ದು ರೆಸಿಪಿನ ಆದಷ್ಟು ಬೇಗ ಹಾಕ್ತೀನಿ. ಈ ರೆಸಿಪಿನ ನೀವು ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thanks for watching Harini's Kitchen.